ಫಸ್ಟಿಗೆ ಅಂದರೆ ಗೇಟು ಸೌಂಡ್ ಆಗ್ತದೆ, ನಾಯಿ ಸಹ ಬೊಗಳ್ತದೆ. ಅಂದರೆ ನಾಯಿ ಆಚೆ ಪಾಸ್ ಆಗುವಾಗ ನಾಯಿ ಬೊಗಳ್ತದೆ ಯಾರು ಬಂದರೂ ಸಹ.
ಹ್ಮ್.
ಮತ್ತು ಡೋರ್ ಬಡ್ದಾಗೆ, ಮತ್ತು ರಾತ್ರಿ ಎರಡು ಗಂಟೆಗೆ ಆಗುವಾಗೆಲ್ಲ ಯಾರು ಮೇಲೆ ನಡೆದಾಗೆ ಸೌಂಡ್ ಕೇಳಿತು. ಇಲ್ಲದ್ರೆ ಮನೆಯಿಂದ ಬಾಗಿಲು ಹಾಕಿದರೆ ನಮಗೆ ಹೊರಗೆ ಬರಲಿಕ್ಕೆ ಹೆದರಿಕೆ ಆಗ್ತದೆ ಈಗ ಯಾರು ಬಂದರೆ. ನಾವೇನು ಶ್ರೀಮಂತರಲ್ಲ, ಬಡವರು. ಅವರು ನಮಗೆ ದುಡ್ದು ನಾವು ತಿನ್ನುವವರು. ಅದಕ್ಕೆ ಅವನಿಗೆ ಸಹ ಅವನದೇ ಮಗು ಅಲ್ಲ, ಅವನು ನೋಡಿ ಆದರೂ ಮಗುವ ನೋಡಿ ಆದರೂ ಮದುವೆ ಆಗ್ಬೋದಲ್ಲ, ಇಷ್ಟು ಮುಂದುವರಿಯುವುದು ಯಾಕೆ? ಮದುವೆಗಿಂತ ಮುಂಚೆ ಡೆಲಿವರಿ ಆದರೂ ಸಹ ಮಗುವಿಗೆ ಅವನ ಹೆಸರು ಕೊಡ್ತಾನೆ, ನಂತರ ಆದರೂ ಸಹ ಅವನ ಹೆಸರು ಕೊಡ್ತಾನೆ, ಮತ್ತೆ ಮಗುವನ್ನು ನೋಡ್ಕೊಳ್ತೇವೆ ಅಂತ ಹೇಳಿದ್ದಾರೆ, ಮದುವೆ ಮಾಡಿ ಕೊಡ್ತಾನೆ ಅಂತ ಸಹ ಬರೆದು ಕೊಟ್ಟಿದ್ದಾರೆ ಅವನ ಅಪ್ಪನೇ.
ನೀವು ಗರ್ಭಿಣಿಯಾಗಿರೋ ವಿಚಾರ ಮೊದಲು ಅವನಿಗೆ ಕೂಡ ಗೊತ್ತಿತ್ತು.
ಗೊತ್ತಿತ್ತು. ಅವನು ಫಸ್ಟಿಗೆ ಅವನ ಹತ್ರ ಇನ್ಫಾರ್ಮ್ ಮಾಡಿದ್ದು, ಮತ್ತೆ ಫ್ಯಾಮಿಲಿ. ಅವನು ಫಸ್ಟಿಗೆ ಹೇಳಿದ್ದು ಮನೆಯವರು ಒಪ್ಪುದಿಲ್ಲ, ಹಾಗೆ ಕಷ್ಟ ಆಗ್ತದೆ. ಹೇಳೋ ಲೆಕ್ಕದಲ್ಲಿ ಅವನ ಮನೆಯವರು ಒಪ್ಪಿದ್ದಾರೆ, ಒಪ್ಪಿದ್ರೆ ಅವನು ಒಪ್ಪಬೇಕಿತ್ತು.
ಹ್ಮ್.
ಅಂದರೆ ಅವನ ಮನೆಯವರು ಒಪ್ಪಿರ್ಲಿಕ್ಕಿಲ್ಲ, ಹಾಗೆ ಅವನಿಗೆ ಹಿಂಜರಿತಿದ್ದಾನೆ ಅಂತ. ಅದೇ ಇಷ್ಟೆಲ್ಲ ಬೇಡ ಇತ್ತು, ಸುಮ್ಮನೆ ಇಲ್ಲಿ ತನಕ ಬರುದು. ಅದು ಅಲ್ಲೇ ಮದುವೆಯಲ್ಲಿ ಆಗಿ ಹೋಗ್ತಿದ್ರೆ ಅಲ್ಲೇ ಮುಚ್ಚಿ ಹೋಗ್ತಿತ್ತು. ಇಷ್ಟೆಲ್ಲ ಅವರಷ್ಟು ಕಷ್ಟಪಟ್ಟು ನಮಗೆ ಅಲ್ಲಿಂದ ಬ್ಯಾಂಗ್ಳೂರಿಂದ ಅವರು ಬರ್ತಿದ್ದಾರೆ ನಮಗೆ ಸಪೋರ್ಟಿಗೆ. ಅಷ್ಟು ಬರುವಾಗ ಇವರಿಗೆ ಯಾಕೆ ಒಂದು ಮದುವೆ ಮಾಡಿಸ್ಬೋದಿತ್ತಲ್ಲ ಅಂತ ಯಾಕೆ ಅನಿಸುವುದಿಲ್ಲ? ಇನ್ನೂ ಸಹ ಜೈಲಲ್ಲಿ ಯಾಕೆ ಕೂತ್ಕೊಳ್ಸಿದ್ದಾರೆ? ಅವರಿಗೆ ಆಗ್ಬೇಕು, ಅವರ ಮಗ ಇಷ್ಟು ಹದಿನೈದು ವರ್ಷ ಎಲ್ಲ ಜೈಲಲ್ಲಿ ಕೂತ್ರೆ ಅವರಿಗೆ ಆಗುದಿಲ್ಲ ಬೇಜಾರು, ನನಗೆ ಆಗೋ ಬೇಜಾರು ಅವರಿಗೆ ಯಾಕೆ ಆಗುದಿಲ್ಲ? ಸುಮ್ಮನೆ ಹೊರಗೆ ಬರ್ಬೋದಲ್ಲ ಅಂತ ಒಂದೊಂದು ಮದುವೆ ಮಾಡಿ ಕೊಟ್ಟರೆ ಇಲ್ಲಿಗೆ ಮುಗೀತದೆ, ಇಷ್ಟೆಲ್ಲ ಬೇಕಾ ಮುಂದುವರಿಸುವುದು ಅಂತ.
ಹ್ಮ್. ಮನೇಲಿ ಏನು ಈಗ ಅಲ್ಲಿ ಸಮಸ್ಯೆ ಆಗ್ತಾರೆ?
ಅದೇ ಫಸ್ಟಿಗೆ ಅಂದರೆ ಗೇಟು ಸೌಂಡ್ ಆಗ್ತದೆ, ನಾಯಿ ಸಹ ಬೊಗಳ್ತದೆ.
ಹ್ಮ್.
ಅಂದರೆ ನಾಯಿ ಆಚೆ ಪಾಸ್ ಆಗುವಾಗ ನಾಯಿ ಬೊಗಳ್ತದೆ ಯಾರು ಬಂದರೂ ಸಹ.
ಹ್ಮ್.
ಮತ್ತು ಡೋರ್ ಬಡ್ದಾಗೆ, ಮತ್ತು ರಾತ್ರಿ ಎರಡು ಗಂಟೆಗೆ ಆಗುವಾಗೆಲ್ಲ ಯಾರು ಮೇಲೆ ನಡೆದಾಗೆ ಸೌಂಡ್ ಕೇಳಿತು.
ಹ್ಮ್.
ಅದನ್ನು ನಾನು ಅಮ್ಮನಿಗೆ ಹೇಳುವಾಗ ಅವರು ನಂಜುಂಡಿ ಸರ್ ಹತ್ರ ಇನ್ಫಾರ್ಮ್ ಮಾಡುವಾಗ ಅವ್ರು ಹೇಳಿದ್ರು, ನಾನು ಸಿ ಸಿ ಹಾಕಿಸ್ತೇನೆ ಮನೆಗೆ, ಮತ್ತು I G P ಹತ್ರ ಮಾತಾಡಿಸ್ತೇನೆ ಅಂತ ಹೇಳಿದರು. ಹಾಗೆ ಕರ್ಕೊಂಬಂದು ಮಾತಾಡಿಸಿ I G P ಹತ್ರ ಮತ್ತು ಎಸ್ ಪಿ ಹತ್ರ ಸಹ ಅವ್ರು ಮಾತಾಡಿದರು.
ಹ್ಮ್.
ಹಾಗೆ ಅವ್ರು ಹೇಳಿದರು, ನಿಮಗೆ ಪ್ರೊಟೆಕ್ಷನ್ ಕೊಡ್ತಾರೆ, ನಿಮ್ಮ ಏರಿಯಾಕ್ಕೆ ಬೀಟ್ ಹಾಕಿ ಬೀಟ್ ಪೊಲೀಸ್ ಹಾಕಿಸ್ತೇವೆ, ಒಟ್ಟಿಗೆ ಎಲ್ಲಾದರೂ ಹೊರಗೆ ಹೋಗುವಾಗ ಲೇಡಿ ಪೊಲೀಸನ್ನು ಸಹ ಒಟ್ಟಿಗೆ ಕರೆಸ್ತೇವೆ ಅಂತ ಹೇಳಿದರು. ಹಾಗೆ ಈಗ ಸ್ವಲ್ಪ ಸಮಾಧಾನ ಇದೆ, ಅಂದರೆ ಒಂದು ಪ್ರೊಟೆಕ್ಷನ್ ಉಂಟು ಮನೆಯಲ್ಲಿ, ಹೊರಗೆ ಹೋಗ್ಬೋದು ಅಂತ.
ಹ್ಮ್.
ಇಲ್ಲಾಂದರೆ ಮನೆಯಿಂದ ಬಾಗಿಲು ಹಾಕಿದರೆ ನಮಗೆ ಹೊರಗೆ ಬರಲಿಕ್ಕೆ ಹೆದರಿಕೆ ಆಗ್ತದೆ ಈಗ ಯಾರಾದ್ರು ಬಂದರೆ.
ಈ ಹಿಂದೆ ಆ ಥರ ಏನು ಸಮಸ್ಯೆ ಆಗ್ತದೆ?
ಇಲ್ಲ, ಹಾಗೇನಿಲ್ಲ ಆಯಿತು.
ಹ್ಮ್.
ಈಗ ಈಗ ಒಂದು ಒನ್ ವೀಕ್ ಬ್ಯಾಕಿಂದ ಹಾಗೆ ಆಗ್ಲಿಕ್ಕೆ ಸ್ಟಾರ್ಟ್.
ಮಗುನೆಲ್ಲ ಹೇಗೆ ನೋಡ್ಕೊಳ್ತಿದ್ದೀರ ಒಬ್ಬರೇ ಅಂತ?
ಫಸ್ಟಿಗೆ ಕಷ್ಟ ಆಯಿತು, ಒಬ್ಬಳೇ ಇದ್ದೆ ನನ್ನ ಮನೇಲಿ, ಅಮ್ಮ ಕೆಲಸಕ್ಕೆ ಹೋಗುವಾಗ. ಎಂತಾದ್ರು ಸಹ ಅಂದರೆ ಅಮ್ಮ ಹೇಳಿದ್ರು ಏನಾದರೂ ಇನ್ಫಾರ್ಮ್ ಮಾಡು ಅಂತೇಳಿ. ಹಾಗೆ ಸ್ವಲ್ಪ ಕಷ್ಟ ಆಯಿತು, ಆದರೆ ಈಗ ಅಡ್ಜಸ್ಟ್ ಮಾಡ್ತಿದ್ದೇನೆ, ಬೇರೆ ಬೇರೆ ಆಪ್ಷನ್ ಇಲ್ಲ ಅಲ್ಲ. ಅವರಿಗೆ ಸಹ ಅವರು ಸಹ ದುಡಿಬೇಕು, ನಮಗೆ ಮನೆಗೆ ತಂದು ಹಾಕಬೇಕು. ನಾವೇನು ಶ್ರೀಮಂತರಲ್ಲ, ಬಡವರು. ಅವರು ನಮಗೆ ದುಡ್ದು ನಾವು ತಿನ್ನುವವರು. ಅದಕ್ಕೆ
ಅದೇ ಡೇ ಒನ್ನಿಂದ ನೀವು ಶ್ರೀಕೃಷ್ಣ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀರಿ, ಇವತ್ತು ಏನು ಮಾಡ್ಕೋಬೋದು ಅಂತ?
ಮಾಡಿ ಅದೇ ಮಾಡಿದ್ದೆ. ಅದೇ ಅದೇ ಒಂದೇ, ಅವನು ಒಪ್ಪಿ ಒಂದು ಮದುವೆ ಆದರೆ ಒಂದು ಅವನಿಗೆ ಸಹ ಅವನದೇ ಮಗು ಅಲ್ಲ, ಅವನು ನೋಡಿ ಆದರೂ ಮಗುವ ನೋಡಿ ಆದರೂ ಮದುವೆ ಆಗ್ಬೋದಲ್ಲ, ಇಷ್ಟು ಮುಂದುವರಿಯುವುದು ಯಾಕೆ?
ಹ್ಮ್.
ಇನ್ನು ಸಹ ಟೈಮ್ ಉಂಟು ಅವನಿಗೆ ಒಪ್ಪಿಕೊಳ್ಳಿಕ್ಕೆ, ಮದುವೆ ಆಗಿ ಹೊರಗೆ ಬರ್ಬೋದು ಅವನಿಗೆ.
ಹ್ಮ್.
ಇನ್ನು ಜೈಲು ಶಿಕ್ಷೆ ಯಾಕೆ ಅವನು ಸುಮ್ಮನೆ ಅನುಭವಿಸ್ತಾನೆ ಅಂತ ನಾನು ಅದನ್ನೇ ಹೇಳುದು. ಒಂದು ಮದುವೆ ಆದರೆ ಆಯ್ತಲ್ಲ,
ಸರಿ, ಹಠ ಬೇಡ ಅಂತ ಹೇಳಿ.
ಹಠ ಬೇಡ ಅಂತ. ಅದೇ ಅವನಿಗೂ ಅವನ ಫ್ಯಾಮಿಲಿಗೂ ಸಹ ಅದೇ ಹೇಳುದು, ಅವರಿಗೆ ಯಾಕೆ ಹಠ ಮಾಡ್ತಾರೆ ಸುಮ್ಮನೆ ಅಂತ.
ಹ್ಮ್.
ಅವರೇ ಒಪ್ಪಿದಲ್ಲ ಫಸ್ಟಿಗೆ ಮದುವೆ ಆಗ್ತಾನಂತೇಳಿ, ಒಪ್ಪಿ ಅವ್ರು ಈಗ ಯಾಕೆ ಹಿಂದೆ ಹೋಗ್ತಿದ್ದಾರೆ ಅಂತ.
ಮುಚ್ಚಳಿಕೆ ಎಲ್ಲ ಬರ್ಕೊಟ್ಟಿದ್ರು.
ಬರೆದು ಕೊಟ್ಟಿದ್ದಾರೆ. ಅದೇ ಅದರಲ್ಲಿ ಮಗು ಡೆಲಿವರಿ ಅಂದರೆ ಮದುವೆಗಿಂತ ಮುಂಚೆ ಡೆಲಿವರಿ ಆದರೂ ಸಹ ಮಗುಗೆ ಅವನ ಹೆಸರು ಕೊಡ್ತಾನೆ, ನಂತರ ಆದರೂ ಸಹ ಅವನ ಹೆಸರು ಕೊಡ್ತಾನೆ, ಮತ್ತೆ ಮಗು ನೋಡ್ಕೊಳ್ತೇವೆ ಅಂತ ಸಹ ಹೇಳಿದ್ದಾರೆ, ಮದುವೆ ಮಾಡಿ ಕೊಡ್ತಾನೆ ಅಂತ ಸಹ ಬರೆದು ಕೊಟ್ಟಿದ್ದಾರೆ ಅವನ ಅಪ್ಪನೇ.
ಏನು ಹೇಳಿದ್ರು ಮುಚ್ಚಳಿಕೆ? ಹ್ಞೂ
ಅವನು ಸಹ ಅಲ್ಲಿ ಸ್ಟೇಷನಲ್ಲಿ ಇದ್ದ, ಅವನ ಮುಂದೆ ಬರೆದು ಕೊಟ್ಟಿದ್ದಾರೆ.
ಹ್ಞೂ
ಆಗ ಏನಾದರೂ ಆಗುದಿಲ್ಲ ಅಂತಂದ್ರೆ ಆಗನೇ ಅವನು ಅಬ್ಜೆಕ್ಷನ್ ಹಾಕಬೇಕಿತ್ತು, ಆಗುದಿಲ್ಲ.
ಹ್ಞೂ
ಆಗ ಒಪ್ಪಿಕೊಂಡವರು ಈಗ ಯಾಕೆ ಒಪ್ಪುದಿಲ್ಲ ಅಂತ ಅಷ್ಟೇ.
ಅಂದರೆ ಈಗ ನೀವು ಗರ್ಭಿಣಿಯಾಗಿರೋ ವಿಚಾರ ಮೊದಲು ಅವನಿಗೆ ಕೂಡ ಗೊತ್ತಿತ್ತು.
ಗೊತ್ತಿತ್ತು. ಅವನು ಫಸ್ಟಿಗೆ ಅವನ ಹತ್ರ ಇನ್ಫಾರ್ಮ್ ಮಾಡಿದ್ದು, ಮತ್ತೆ ಫ್ಯಾಮಿಲಿ ಇನ್ಫಾರ್ಮ್ ಮಾಡಿ
ಹ್ಞೂ ಆಗ ಮದುವೆ ಆಗ್ತೀನಿ ಅಂತ ಹೇಳಿದ್ರು.
ಹೇಳಿದನಾ. ಆಗ ಒಪ್ಪಿದವನು ಈಗ ಯಾಕೆ ಒಪ್ಪುದಿಲ್ಲ ಅಂತ. ಅವನು ಫಸ್ಟಿಗೆ ಹೇಳಿದ್ದು ಮನೆಯವರು ಒಪ್ಪುದಿಲ್ಲ, ಹಾಗೆ ಕಷ್ಟ ಆಗ್ತದೆ. ಈಗ ಅವನೇ ಅವನ ಲೆಕ್ಕ ಅಂದರೆ ಹೇಳೋ ಲೆಕ್ಕದಲ್ಲಿ ಅವನ ಮನೆಯವರು ಒಪ್ಪಿದ್ದಾರೆ, ಒಪ್ಪಿದ್ರೆ ಅವನು ಒಪ್ಪಬೇಕಿತ್ತು.
ಹ್ಞೂ
ಅಂದರೆ ಅವನ ಮನೆಯವರು ಒಪ್ಪಿರ್ಲಿಕ್ಕಿಲ್ಲ, ಹಾಗೆ ಅವನೀಗ ಹಿಂಜರಿತಿದ್ದಾನೆ ಅಂತ ಹೇಳಿ.
ಈಗ ಎಲ್ಲವೂ ಇದಾದರೆ ಈ ರೀತಿ ಓಡಾಟ ಮಾಡೋದು ಏನೂ ಇರೋದಿಲ್ಲ, ಅದಕ್ಕೆ ಒಪ್ಕೋ ಅಂತ ಹೇಳ್ತೀವಿ.
ಇರುದಿಲ್ಲ, ಒಪ್ಪಿ ಅಷ್ಟೇ ಹೇಳುದು ಅದೇ. ಅವನು ಸಹ ಯಾಕೆ ಜೈಲಲ್ಲಿ ಕೂತ್ಕೊಳ್ತಾನೆ, ಅವನಿಗೆ ಸಹ ಹೊರಗೆ ಬರ್ಬೋದಲ್ಲ, ಅವನದ್ದು ಸಹ ಫ್ಯೂಚರ್ ಉಂಟು, ಅವನು ಯಾಕೆ ಅವನ ಫ್ಯೂಚರನ್ನು ಹಾಳು ಮಾಡ್ಕೊಳ್ತಾನೆ.
ಹ್ಞೂ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.